Hi, ನಮಸ್ಕಾರ ಎಲ್ರಿಗೂ. Welcome to my channel vijju's tasty food. ನಾನಿವತ್ತು ಚಿಕನ್ ಗ್ರೇವಿನ ಮಾಡತ್ತೀನಿ. ತುಂಬ ರುಚಿಯಾಗಿರ್ತೈತಿ, ನೀವು ಒಂದ್ಸರಿ ಮಾಡ್ಕೊರಿ, ಟ್ರೈ ಮಾಡಿರಿ. ಈ ರುಚಿಯಾಗಿರುವಂಥ ಚಿಕನ್ ಗ್ರೇವಿನ ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿನ ಉದ್ಕ ಕಟ್ ಮಾಡ್ಕೊಂಡು ಒಂದು ಮಿಕ್ಸಿ ಜಾರಿಗೆ ಹಾಕೊಳತ್ತೀನಿ. ಈಗ ಅದ ಜಾರಿಗಿನ ಸ್ವಲ್ಪ ಕೊತ್ತಂಬರಿ, ಎರಡು ಟೊಮೆಟೊವನ್ನು ಹಾಕೊಳತ್ತೀನಿ, ಅರ್ಧ ಕಪ್ಪಷ್ಟು ಕಾಯಿ ತುರಿ, ಸ್ವಲ್ಪ ಪುದೀನವನ್ನು ಹಾಕೊಳತ್ತೀನಿ. ಈಗ ಅದಕ್ಕೆ ಅರ್ಧ ಸ್ಪೂನು ಜೀರಿಗೆ, ಎರಡು ಏಲಕ್ಕಿ, ನಾಲ್ಕು ಲವಂಗ, ಎರಡರಿಂದ ಮೂರು ಪೀಸ್ ಆಗುವಷ್ಟು ಚಕ್ಕೆಯನ್ನು ಹಾಕೊಳತ್ತೀನಿ. ಈಗ ಅದಕ್ಕೆ ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನು ಅಚ್ಕಾರದ ಪುಡಿ, ಅರ್ಧ ಸ್ಪೂನು ಉಪ್ಪನ್ನು ಸೇರಿಸ್ಕೊಳತ್ತೀನಿ. ಈಗ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ನೈಸಾಗಿ ರುಬ್ಬಿ ಎತ್ತಿಟ್ಕೊಳ್ಳೋಣ. ಈ ರೀತಿ ನೈಸಾಗಿ ರುಬ್ಬಿ ಈಗ ಎತ್ತಿಟ್ಕೊಂಡೀನಿ. ಈಗ ಒಂದು ಬಾಣಲೆಯನ್ನು ಇಟ್ಕೊಂಡು ಈಗ ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕೊಳತ್ತೀನಿ. ಎಣ್ಣೆ ಹಾಕ್ಕೊಂಡು ಒಂದು ಅರ್ಧ ಈರುಳ್ಳಿನ, ಮೀಡಿಯಮ್ ಸೈಜಿಂದ ಅರ್ಧ ಈರುಳ್ಳಿನ ಉದ್ಕ ಕಟ್ ಮಾಡ್ಕೊಂಡು ಹಾಕೊಳತ್ತೀನಿ. ಈಗ ಅದು ಈರುಳ್ಳಿ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಅದಕ್ಕೆ ಚಿಕನನ್ನು ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಕೆ ಜಿ ಚಿಕನನ್ನು ತೊಗೊಂಡೀನಿ. ಅದನ್ನು ಚೆಂದಾಗಿ ಒಂದು ಎರಡು ಮೂರಿಂದ ಮೂರು ಸರಿ ತೊಳೆದು ಈಗ ಹಾಕ್ಕೊಳತ್ತೀನಿ. ಈಗ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚಿಕನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದೆಲ್ಲ ಮಿಕ್ಸ್ ಆದಮೇಲೆ ಈಗ ಅದಕ್ಕೆ ಅರ್ಧ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳತ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡು ಸರಿಯಾಗಿ ಫ್ರೈ ಮಾಡ್ಕೊಳ್ರಿ. ಹಸಿ ವಾಸನೆ ಎಲ್ಲ ಹೋಗ್ಬೇಕು. ಅಲ್ಲಿ ತನಕ ಒಂದು ಎರಡು ನಿಮಿಷ ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಇದೀಗ ಸರಿಯಾಗಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ನಾ ಇಲ್ಲಿ ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡೀನಿ. ಅಂದರೆ ಅರ್ಧ ಸ್ಪೂನು ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೆ, ಇನ್ನು ಒಂದು ಸ್ಪೂನಷ್ಟು ಈಗ ಸೇರಿಸ್ಕೊಳತ್ತೀನಿ. ನೀವು ರುಚಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಈಗ ಒಂದೆರಡು ನಿಮಿಷ ಇದು ಹಿಂಗೆ ಕುದಿಲಿ. ಇದು ಕುದ್ಬಿ ಬಂದಮೇಲೆ ಈಗ ಅದಕ್ಕೆ ಅಚ್ಕಾರದ ಪುಡಿನ ಹಾಕೊಳತ್ತೀನಿ. ನಾ ಇಲ್ಲಿ ಒಂದು ಸ್ಪೂನು ಅಚ್ಕಾರದ ಪುಡಿ, ಒಂದು ಸ್ಪೂನು ಗರಂ ಮಸಾಲ ಹಾಕೊಳತ್ತೀನಿ, ಅರ್ಧ ಸ್ಪೂನು ಚಿಕನ್ ಮಸಾಲವನ್ನು ಹಾಕೊಳತ್ತೀನಿ. ಈಗ ಇದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದನ್ನು ಎರಡು ನಿಮಿಷ ಹಿಂಗೆ ಫ್ರೈ ಮಾಡ್ಕೋಬೇಕು. ಈ ರೀತಿ ಇದನ್ನು ಎರಡು ನಿಮಿಷ ಸರಿಯಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಅದಕ್ಕೆ ರುಬ್ಬಿರುವಂಥ ಮಸಾಲಾನ ಹಾಕೊಳತ್ತೀನಿ. ರುಬ್ಬಿರುವಂಥ ಮಸಾಲಾನ ಸೇರಿಸ್ಕೊಂಡು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸರಿಯಾಗಿ ಫ್ರೈ ಮಾಡ್ಕೊಳ್ರಿ. ಒಂದು ಎರಡು ನಿಮಿಷ ಇದನ್ನು ಕೂಡ ಸರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಒಂದೆರಡು ನಿಮಿಷ ಕುದಿ ಬಂದಮೇಲೆ ಈಗ ಇದಕ್ಕೆ ಸ್ವಲ್ಪ ಮಸಾಲೆ ನೀರನ್ನು ಸೇರಿಸ್ಕೊಂಡೀನಿ. ಸ್ವಲ್ಪ ಅಂತ ಒಂದು ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡೀನಿ. ನೀವು ನೀರು ಜಾಸ್ತಿ ಬೇಕಿದ್ರೂ ಸೇರಿಸ್ಕೋಬೋದು, ಇಲ್ಲ ಕಡಿಮೆ ಬೇಕಿದ್ರೂ ಸೇರಿಸ್ಕೋಬೋದು. ನಿಮಗೆ ಯಾವ ರೀತಿ ಬೇಕಲ್ಲ ಆ ರೀತಿ ನೀರನ್ನು ಸೇರಿಸ್ಕೊಳ್ರಿ. ಈಗ ಇದನ್ನು ಸರಿಯಾಗಿ ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ನಿಧಾನ ಉರಿ ಒಳಗೆ ಬೇಯಿಸ್ಕೊಳ್ಳೋಣ. ನಿಧಾನ ಉರಿ ಒಳಗೆ ಒಂದು ಹತ್ತು ನಿಮಿಷ ಬೆಂದಾದಮೇಲೆ ಈ ರೀತಿ ಆಗಿರ್ತೈತೆ ನೋಡ್ರಿ. ಈ ರೀತಿ ಸರಿಯಾಗಿ ಬೆಂದಿರ್ತೈತಿ. ಈಗ ಇದನ್ನು ಈ ರೀತಿ ಆಗೈತೆ ನೋಡ್ರಿ. ಅಷ್ಟು ನೀರು ಹಾಕಿದ್ರೆ ಇಷ್ಟ ಆಗೋತನ ಸರಿಯಾಗಿ ಒಂದು ಹತ್ತು ನಿಮಿಷ ಸರಿಯಾಗಿ ಚಿಕನ್ ಎಲ್ಲ ಸರಿಯಾಗಿ ಬೇಯಬೇಕು. ಅಲ್ಲಿ ತನಕ ಇದನ್ನು ಬೇಯಿಸ್ಕೊಂಡು ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಳತೀನಿ.
ಈಗ ಚಿಕನ್ ಗ್ರೇವಿ ರೆಡಿ ಆಗೈತಿ. ತುಂಬ ರುಚಿಯಾಗಿರ್ತೈತಿ. ಕ್ವಿಕ್ ಆ್ಯಂಡ್ ಈಸಿಯಾಗಿ ಕೂಡ ನಾವು ಮಾಡ್ಕೋಬೋದು. ಹೋಟೆಲ್ ರೀತಿ ಒಳಗನೆ, ಹೋಟೆಲ್ ಸ್ಟೈಲ್ ಒಳಗನೆ ತುಂಬ ರುಚಿಯಾಗಿರುವಂಥ ಚಿಕನ್ ಗ್ರೇವಿ ಚಪಾತಿ, ಪೂರಿ, ದೋಸೆಗೆ, ರೊಟ್ಟಿಗೆ ಎಲ್ಲದ್ರ ಜೊತೆ ಕಾಂಬಿನೇಷನ್ ಆಗೈತಿ. ರೈಸಿಗೂ ಕೂಡ ತುಂಬ ರುಚಿಯಾಗಿರ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.